ನಾವಿವತ್ತು ಮನೆಯಲ್ಲಿ ಬ್ಯಾಚುಲರ್ ಚಿತ್ರಾನ್ನ ಹೇಗೆ ಮಾಡೋದು ಅಂತ ಟ್ರೈ ಮಾಡ್ತಾಯಿದ್ದೀವಿ. ಮನೆಯಲ್ಲೇ ಬಾಣಲಿ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಅದು ಸಾಸಿವೆ ಸ್ವಲ್ಪ ಚಿಟಿ ಚಿಟಿ ಆಗೋ ತನಕ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀವಿ. ಈಗ ಕಡಲೆಕಾಯಿ ಬೀಜ ಮತ್ತು ಕಡಲೆಬೇಳೆ ಮತ್ತು ಉದ್ದಿನ ಬೇಳೆ ಹಾಕ್ತಾ ಇದ್ದೀವಿ. ಇದು ಸ್ವಲ್ಪ ಕೆಂಪಗಾಗೋ ಥರ ನಾವು ಇದರಲ್ಲಿ ಫ್ರೈ ಮಾಡ್ಕೋಬೇಕು.
ನೋಡಿ, ಇಷ್ಟು ಥರ ಕೆಂಪಗೆ ಆಗಿದೆ. ಈಗ ಇದಕ್ಕೆ ನಾವು ಹಸಿಮೆಣಸಿನ್ಕಾಯಿನ ಹಾಕಬೇಕು. ಹಸಿಮೆಣಸಿನ್ಕಾಯಿ ಸ್ವಲ್ಪ ಅದು ಎಣ್ಣೆಯಲ್ಲಿ ಬೇಯಬೇಕು. ಇದು ನಮ್ಮನೆ ಗಿಡದ್ದೇ ಮೆಣಸಿನ್ಕಾಯಿ ಕೂಡ. ತುಂಬ ಖಾರನೂ ಇಲ್ಲ, ಸ್ವಲ್ಪ ಲೈಟಾಗಿ ಖಾರ ಇದೆ. ನೋಡಿ, ಮೆಣಸಿನ್ಕಾಯಿ ಸ್ವಲ್ಪ ಲೈಟಾಗಿ ಆಗಿದೆ. ಈಗ ನಾವು ಇದಕ್ಕೆ ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ಎರಡು ಕೂಡ ಹಾಕೊಳ್ತಿದ್ದೀನಿ. ಈಗಲೇ ಇದಕ್ಕೆ ಕೆಂಪು ಸಾಲ್ಟನ್ನು 2 ಸ್ಪೂನು ಆ್ಯಡ್ ಮಾಡಬೇಕು. ಯಾಕೆ ಈಗಲೇ ಆ್ಯಡ್ ಮಾಡಬೇಕು ಅಂತಂದರೆ, ಎಣ್ಣೆಯಲ್ಲಿ ಈರುಳ್ಳಿನ ಹಾಕಿದಾಗ ಉಪ್ಪು ಹಾಕಿದ್ರೆ ಉಪ್ಪಿನ ಜೊತೆ ಜಲ್ದಿ ಈರುಳ್ಳಿ ಬೇಯುತ್ತೆ. ನೋಡಿ, ಉಪ್ಪಿನ ಜೊತೆ ಹಾಕಿದ ತಕ್ಷಣ ಅದು ಕಲರು ಚೇಂಜ್ ಆಗುತ್ತೆ. ತುಂಬ ಜನ ಮಿಸ್ಟೇಕ್ಸ್ ಏನು ಮಾಡ್ತಾರಂದರೆ, ಈರುಳ್ಳಿ ಜೊತೆ ಉಪ್ಪು ಹಾಕಲ್ಲ. ಅವಾಗ ಏನಾಗುತ್ತೆ, ಈರುಳ್ಳಿ ಬೇಯೋದಕ್ಕೆ ತುಂಬ ಲೇಟ್ ಆಗುತ್ತೆ. ನೋಡಿ, ಎಷ್ಟು ಸ್ಮೆಲ್ ಗಮ್ ಅಂತಿದೆ. ಬ್ಯಾಚುಲರ್ಸ್ ಚಿತ್ರಾನ್ನ ಈಸಿಯಾಗಿ ಮಾಡ್ಬೋದು. ಒಂದು ಈರುಳ್ಳಿ, 2 ಹಸಿಮೆಣಸಿನ್ಕಾಯಿ ಇದ್ದರೆ ಸಾಕು. ನೀವು ಕೂಡ ಈ ಥರ ಮನೇಲಿ ಟ್ರೈ ಮಾಡಿ.
ಚಿತ್ರಾನ್ನ ಈಸಿ ಟೈಮಲ್ಲಿ ಈಸಿಯಾಗಿ ಮಾಡ್ಬೋದು. ಟೈಮ್ ಸಮಯ ಕಡಿಮೆ ಇದ್ದಾಗ ಜಲ್ದಿ ಮಾಡ್ಕೊಂಡು ತಿನ್ನೋ ಅಂಥ ಈಸಿ ಅಡುಗೆ ಅಂತ ಅಂದರೆ ಅದು ಚಿತ್ರಾನ್ನನೇ ಅನಿಸುತ್ತೆ ನೋಡಿ. ಈರುಳ್ಳಿ ಸ್ವಲ್ಪ ಅದು ಬೆಂದಿದ ತಕ್ಷಣ ಎಣ್ಣೆಯಲ್ಲಿ ಆಗ ನಾವು ಅರಿಶಿನ ಪುಡಿಯನ್ನು ಹಾಕಬೇಕಾಗುತ್ತೆ. ಈಗಲೇ ನಾವು ಅರಿಶಿನ ಪುಡಿನ ಹಾಕಿದ್ರೆ ಏನಾಗುತ್ತೆ ಅಂತಂದರೆ ಈರುಳ್ಳಿ ಜಲ್ದಿ ಬೇಯೋದಿಲ್ಲ, ಅದರಿಂದ ಅದು ತುಂಬ ತಡ ಆಗುತ್ತೆ. ಸೊ ಅದಕ್ಕೆ ಈರುಳ್ಳಿ ಒಂದು ಅರ್ಧ ಬೆಂದಿದ ಮೇಲೆ ನಾವು ಅರಿಶಿನ ಪುಡಿನ ಹಾಕಬೇಕಾಗುತ್ತೆ. ಯಾವಾಗಲೂ ನಮ್ಮ ಯೂಟ್ಯೂಬ್ಗೆ ನಮ್ಮ ಅಜ್ಜಿನೇ ಅಡುಗೆ ಮಾಡ್ತಾ ಇದ್ದಿದ್ದು. ಬಟ್ ಈಗ ನಾವು ಮಾಡೋಂಥ ಕೆಲಸ ಬಂದಿದೆ ಕಾರಣಾಂತರಗಳಿಂದ. ನೋಡಿ, ಈಗ ನಾನು ಇದಕ್ಕೆ ಅರಿಶಿನ ಪುಡಿನ ಆ್ಯಡ್ ಮಾಡ್ತೀನಿ. ಯಾಕೆ ಅಂತಂದರೆ ಈರುಳ್ಳಿ ಅರ್ಧ ಬೆಂದಿದೆ. 2 ಸ್ಪೂನ್ ಅರಿಶಿನ ಪುಡಿನ ಆ್ಯಡ್ ಮಾಡ್ತೀನಿ. ಯಾಕೆಂದರೆ because of ಚಿತ್ರಾನ್ನ ಅಂದರೆ ನಮಗೆ ಗೊತ್ತು ಕಲರ್ ಇರುತ್ತೆ ಅಂತ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡೋಣ. ಗಮ್ಮ ಅಂತಿದೆ, ಅಂದರೆ ಈರುಳ್ಳಿ ಫ್ರೈ ಆಗಿದೆ ಅಂತ ಅರ್ಥ. ಇದು ಈರುಳ್ಳಿ ಚಿತ್ರಾನ್ನ, ಯಾಕಂದರೆ ಇದಕ್ಕೆ ಈರುಳ್ಳಿ ಜಾಸ್ತಿನೇ ಇದೆ. ಈರುಳ್ಳಿ ಇನ್ನೂ ಸ್ವಲ್ಪ ಬೇಯಬೇಕು. ಬೇಯೋಷ್ಟರಲ್ಲಿ ನಾನು ರೈಸನ್ನು ಇದು ಮಾಡ್ಕೋತೀನಿ.
ನೋಡಿ, ರೈಸ್ ಕೂಡ ಅಮ್ಮ ರೆಡಿ ಮಾಡಿ ಇಟ್ಟಿದ್ದಾರೆ, ನಿಮಗೆ ತೋರಿಸ್ತೀನಿ. ರೈಸ್ ಈ ರೀತಿ ಉದೂರಾಗಿರಬೇಕು, ಆಗಲೇ ಚಿತ್ರಾನ್ನ ಮಾಡೋದಕ್ಕೆ ಅದು ಚೆನ್ನಾಗಿ ಬರುತ್ತೆ. ಈಗ ನಾನು ರೈಸನ್ನು ಒಂದು ಪ್ಲೇಟಲ್ಲಿ ತೆಗಿತೀನಿ. ಯಾಕೆ ಅಂತಂದರೆ ಚಿತ್ರಾನ್ನಕ್ಕೆ ಹಾಕೋದಕ್ಕೆ ಅದು ಅಷ್ಟರಲ್ಲಿ ಅದು ಬೇಯುತ್ತೆ. ನೋಡಿ, ಈ ಥರ ಇರಬೇಕು ರೈಸು, ಆಗ ಚಿತ್ರಾನ್ನ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಇರಬೇಕು ರೈಸು. ಈರುಳ್ಳಿ ಬೇಯಷ್ಟರಲ್ಲಿ ನಾವು ಚಿತ್ರಾನ್ನಕ್ಕೆ ಅನ್ನ ರೆಡಿ ಮಾಡ್ಕೊಳ್ಳೋಣ. ಒಂದು ಪ್ಲೇಟ್ ರೈಸ್ ಚಿತ್ರಾನ್ನಕ್ಕೆ. ಈಗ ಚಿತ್ರಾನ್ನಕ್ಕೆ ಅನ್ನ ಕೂಡ ರೆಡಿ ಆಗಿದೆ. ಬನ್ನಿ, ಚಿತ್ರಾನ್ನದ ಗೊಜ್ಜು ಹೇಗೆ ರೆಡಿ ಆಗ್ತಿದೆ ಅಂತ ನೋಡೋಣ. ಗಮ್ ಅಂತಿದೆ. ಇದೊಂದು ಈಸಿಯಾಗಿ ಮಾಡಬೇಕಂದ್ರೆ ಈ ಥರ ಮಾಡಿ ಈರುಳ್ಳಿ ಚಿತ್ರಾನ್ನ. ಈರುಳ್ಳಿ ರೇಟ್ ಕಡಿಮೆ ಇದ್ದಾಗ ಟ್ರೈ ಮಾಡಬೇಕು, ಈರುಳ್ಳಿ ಜಾಸ್ತಿ ರೇಟ್ ಜಾಸ್ತಿ ಇದ್ದಾಗ ಟ್ರೈ ಮಾಡೋಕ್ಕಾಗಲ್ಲ. ಆಗ ನಾವು ಒಂದೇ ಒಂದು ಈರುಳ್ಳಿನ ಹಾಕಿ ಮಾಡಬೇಕಾಗುತ್ತೆ. ಇನ್ನೊಂದು, ನಾವು ಇದಕ್ಕೆ ಹುಳಿಗೆ ಟೊಮೆಟೊ ಕೂಡ ಆ್ಯಡ್ ಮಾಡ್ಬೋದು. ನಿಂಬೆಹಣ್ಣಿಲ್ಲ ಅಂದರೆ ಹುಣಸೆ ಹಣ್ಣು ಕೂಡ ಹಾಕ್ಬೋದು, ತೊಂದರೆ ಇಲ್ಲ. ಈಗ ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾನು ರೈಸನ್ನು ಆ್ಯಡ್ ಮಾಡ್ತೀನಿ. ಇದು ಒಂದು 4 ಜನಕ್ಕೆ ಆಗೋಷ್ಟು ರೈಸನ್ನು ನಾನು ಕಲಿಸ್ತಿದ್ದೀನಿ.
ನೋಡಿ, ರೈಸ್ ಹಾಕಿದ್ದೀನಿ. ಈಗ ಇದ್ರ ಮೇಲೆ ನಾನು ನಿಂಬೆಹಣ್ಣನ್ನು ಹಾಕ್ತೀನಿ, ಹುಳಿ. ಯಾಕೆ ನಿಂಬೆಹಣ್ಣನ್ನು ಹೀಗೆ ಹಾಕಬೇಕು ಅಂತಂದರೆ ರೈಸ್ಗೂ ಕೂಡ ಹುಳಿ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಹಾಗಾಗಿ ಈಗ ನಾನು ನಿಂಬೆಹಣ್ಣನ್ನು ಇದಕ್ಕೆ ಆ್ಯಡ್ ಮಾಡ್ತೀನಿ. ನೀವು ಒಂದಾದರೂ ನಿಂಬೆಹಣ್ಣನ್ನು ಹಾಕ್ಕೋಬೋದು. ಹುಳಿಗೆ ಹುಳಿ ನೋಡಿ ಹಾಕಬೇಕು. ನಮ್ಮ ಮನೇಲಿ ಸ್ವಲ್ಪ ಹುಳಿ ಮತ್ತು ಉಪ್ಪು ಖಾರ ಜಾಸ್ತಿ ತಿನ್ನೋದ್ರಿಂದ ನಾನು ನಿಂಬೆಹಣ್ಣನ್ನು ಒಂದು ಪೂರ್ತಿಯಾಗಿ ಹಾಕ್ತಿದ್ದೀನಿ. ಈಗ ನಾವು ರೈಸನ್ನು ಮಿಕ್ಸ್ ಮಾಡೋಣ. ನಾನು ರೈಸ್ ಮಿಕ್ಸ್ ಮಾಡುವಾಗ ರೈಸ್ ಹೆಂಗಿದ್ರೂ ಬಿಸಿ ಇದೆ, ಹಾಗಾಗಿ ನಾನು ಗ್ಯಾಸ್ನ ತುಂಬ ಕಡಿಮೆನೇ ಇದರಲ್ಲಿ ಇಟ್ಟಿದ್ದೀನಿ. ತುಂಬ ಹೈಯಲ್ಲೂ ಇಲ್ಲ, ಯಾಕೆ ಅಂತಂದರೆ ರೈಸು ಕೂಡ ಬಿಸಿ ಬಿಸಿದೇನೆ. ನಾವಿದಕ್ಕೆ ನಿಂಬೆಹಣ್ಣು ಆಪ್ಷನ್ ಇಲ್ಲ ಅಂದರೂ ಕೂಡ ಹುಣಸೆ ಹಣ್ಣಿನ ಹುಳಿಯನ್ನು ಹಾಕ್ಕೋಬೋದು. ಇಲ್ಲ ಇದಕ್ಕೆ ನಾವು ಟೊಮೆಟೊ ಕೂಡ ಹಾಕ್ಬೋದು, ತೊಂದರೆ ಇಲ್ಲ. ಒಂದು ವೇಳೆ ಈರುಳ್ಳಿ ಇಲ್ಲ ಅಂದರೂ ಹಸಿಮೆಣಸಿನ್ಕಾಯಿ ಒಂದಿದ್ದರೂ ಸಾಕು. ಸ್ವಲ್ಪ ಎಣ್ಣೆಗೆ ಹಸಿಮೆಣಸಿನ್ಕಾಯಿ ಸಾಸಿವೆನ ಹಾಕಿ ಚಿತ್ರಾನ್ನ ಈಸಿಯಾಗಿ ಮಾಡ್ಕೋಬೋದು. ಅದು ಕೂಡ ಸುಲಭನೇ ಇದೆ. ಹಾಂ, ನೋಡಿ ಚಿತ್ರಾನ್ನ ಎಷ್ಟು ಚೆನ್ನಾಗಿದೆ ಅಂತ ನೀವು ಕೂಡ ನೋಡ್ತಾ ಇರ್ಬೋದು. ಈಗ ಚಿತ್ರಾನ್ನ ರೆಡಿ ಆಗಿದೆ. ನಮ್ಮ ತಾತಂಗೆ ಈಗ ಚಿತ್ರಾನ್ನನ ಪ್ಲೇಟ್ಗೆ ಹಾಕಿ ಕೊಡಬೇಕು. ಅವ್ರಿಗೆ ಯಾವಾಗಲೇ ಹೊಟ್ಟೆ ಹಸಿವಾಗಿದೆ, ಬೆಳಗಿನ ಜಾವನೇ ತಿಂತಾರೆ. ಇವತ್ತು ಸ್ವಲ್ಪ ಲೇಟ್ ಆಗಿದೆ ನಮ್ಮ ತಾತ ತಿನ್ನೋದು. ಅವ್ರಿಗೆ ಬೆಳಗ್ಗೆ 6 ಗಂಟೆಗೆ ಊಟ ಬೇಕು ನಮ್ಮ ತಾತಂಗೆ. ಊಟ ತಿಂಡಿ ಏನು ಕೊಟ್ಟರು ತಿಂದ್ಬಿಡ್ತಾರೆ.
ಈಗ ನಮ್ಮ ತಾತಂಗೆ ನಾನು ಪ್ಲೇಟಲ್ಲಿ ಹಾಕ್ತೀನಿ. ಹಸಿಮೆಣ್ಸಿನ್ಕಾಯಿ ನಮ್ಮ ತಾತ ತಿನ್ನಲ್ಲ, ಹಾಗಾಗಿ ಹಸಿಮೆಣ್ಸಿನ್ಕಾಯಿ ತೆಗ್ದಿನೇ ಅವ್ರಿಗೆ ಚಿತ್ರಾನ್ನನ ಕೊಡಬೇಕು. ಅವ್ರು ತಿನ್ನೋದೇ ಇಷ್ಟು. ನೋಡಿ ಫ್ರೆಂಡ್ಸ್, ಇವತ್ತು ಚಿತ್ರಾನ್ನ ಈಸಿಯಾಗಿ, ಅಂದರೆ ಬ್ಯಾಚುಲರ್ ಸ್ಟೈಲಲ್ಲಿ ಈಸಿಯಾಗಿ ಚಿತ್ರಾನ್ನನ ಈ ರೀತಿ ನಾನು ಮಾಡಿದ್ದೀನಿ. ಇಲ್ಲ ಹೀಗಲ್ಲ, ಇನ್ನೂ ಬೇರೆ ಥರ ಮಾಡ್ಬೋದು ಅನ್ನೋದೇನಾದರೂ ಇದ್ದರೆ ನೀವು ನನಗೆ ಕಮೆಂಟಲ್ಲೂ ಕೂಡ ತಿಳಿಸಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಆ ರೀತಿಯೇ ಅಡುಗೆ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ನಾನು ಇವತ್ತು ಈ ರೀತಿ ಚಿತ್ರಾನ್ನನ ಟ್ರೈ ಮಾಡಿದ್ದೀನಿ ಮನೆಯಲ್ಲಿ. ಯಾಕೆ ಅಂದರೆ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಹಾಕಿಲ್ಲ, ಕೊತ್ತಂಬರಿ ಸೊಪ್ಪು ಆಪ್ಷನ್ ಇರಲಿಲ್ಲ ಅಂತ. ನಿಂಬೆಹಣ್ಣು ಇತ್ತು. ಸೊ ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿನ ಹಾಕಿದ್ದೀನಿ. ಇದಕ್ಕೆ ನೀವು ಉಪ್ಪಿನಕಾಯಿ ಅಥವಾ ಹಪ್ಪಳ ಜೊತೆ ಸರ್ವ್ ಮಾಡ್ಬೋದು. ರೆಡಿ ಆಗಿದೆ. Thank you so much friends. Okay, bye bye. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ.